ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಎಮ್ಮಿಗನೂರು ಗ್ರಾಮದಲ್ಲಿ ಹಂಪಿ ಸಾವಿರ ದೇವರು ಶ್ರೀ ಗುರು ಮಹಾಂತ ಮಠ ಶಟಸ್ಥಳ ಬ್ರಹ್ಮೆ ಶ್ರೀ ಗುರು ವಾಮದೇವ ಮಹಾಂತ ಶಿವಾಚಾರ್ಯ ಮಹಾಸ್ವಾಮಿಗಳ 53ನೇ ಜನ್ಮದಿನದ ನಿಮಿತ್ತ ಹರಗಿನ ಡೋಣಿ ಶ್ರೀಗಳು, ಸಿಂಧನೂರು ಶ್ರೀಗಳು, ಗೋರೆಬಾಳ ಶ್ರೀಗಳು, ಮಸ್ಕಿ ಶ್ರೀಗಳು, ಎಚ್ ವೀರಾಪುರ ಜಡೇಶ ತಾತನವರ ದಿವ್ಯ ಸಾನ್ನಿಧ್ಯದಲ್ಲಿ ಭಕ್ತರಿಂದ ಕಾರ್ಯಕ್ರಮ ಸಂಭ್ರಮ ಸಡಗರ ಆಚರಣೆ. ಕಂಪ್ಲಿ ಹತ್ತಿರವಿರುವ ಎಮ್ಮಿಗನೂರು ಗ್ರಾಮದಲ್ಲಿ ಹಂಪಿ ಸಾವಿರ ದೇವರ ಮಠದಲ್ಲಿ ನೂರಾರು ಭಕ್ತರು ಸೇರಿ ಶ್ರೀಗಳ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದರು. ಈ ಕಾರ್ಯಕ್ರಮಕ್ಕೆ ಕಂಪ್ಲಿ, ಕುರುಗೋಡು, ಸಿಂಧನೂರು, ಕಾರಟಗಿ, ಜಿಂದಾಲ್ ದೂರದ ಊರುಗಳಿಂದ ಭಕ್ತರು ಸ್ವಇಚ್ಛೆಯಿಂದ ಆಗಮಿಸಿ ಶ್ರೀಗಳಿಂದ ಕೇಕ್ ಕತ್ತರಿಸಿ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಮಾಡಿಸಿ ಸಂಭ್ರಮಿಸಿದರು. ಈ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದ ಎಮ್ಮಿಗನೂರು ಜಡೇಶ ಇವರಿಂದ ಸಂಗೀತ ಸೇವೆ ಹಾಗೂ ಶಾನುವಾಸಪುರ ಚಂದ್ರಶೇಖರ ಗೌಡ ಮುಟ್ಟುವಂತೆ ನಾಲ್ಕು ಹಿತನುಡಿಗಳನ್ನು ಮಾತನಾಡಿದರು. ಕೊನೆಯಲ್ಲಿ ವಾಮದೇವ ಶಿವಾಚಾರ್ಯರ ಆಶೀರ್ವಚನ ಹಾಗೂ ಪ್ರಸಾದದೊಂದಿಗೆ ಕಾರ್ಯಕ್ರಮ ಮುಕ್ತಾಯಗೊಂಡಿತ್ತು. Sachidananda Hiremath, NKS TV 4 news, Kampli.
ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರೂನ್. ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ, ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾ.